ವೀಕ್ಷಕರೇ ನಮಸ್ಕಾರ. ಕನಸುಗಳು ನಮ್ಮ ಭಾವನೆಗಳು ಮತ್ತು ಜೀವನದ ಪರಿವರ್ತನೆಯನ್ನು ಪ್ರತಿಬಿಂಬಿಸುತ್ತವೆ. ಸಮುದ್ರ ಹೀಗೆ ಅನಂತತೆಯ ಭಾವನೆಗಳ ಆಳದ ಮತ್ತು ಜೀವರಾಶಿಯ ಸಂಕೇತವಾಗಿದೆ. ಸಮುದ್ರದ ಸ್ಥಿತಿಯ ಪ್ರಕಾರ ಮತ್ತು ಕನಸಿನ ಅರ್ಥ ಶಾಂತ ಮತ್ತು ನಿರ್ವಾತ ಸಮುದ್ರ. ನೀವು ಮನಶಾಂತಿ ಮತ್ತು ಸಮತೋಲನದ ಸ್ಥಿತಿಯಲ್ಲಿದ್ದೀರಿ ಎಂಬುದನ್ನು ಈ ಕನಸು ಸೂಚಿಸಬಹುದು. ಭವಿಷ್ಯದಲ್ಲಿ ಉತ್ತಮ ಸಂದರ್ಭಗಳು ಬರುತ್ತವೆ ಎಂಬುದು ಈ ಕನಸಿನ ಸೂಚನೆಯಾಗಿರಬಹುದು. ಆಧ್ಯಾತ್ಮಿಕ ಬೆಳವಣಿಗೆ ಮತ್ತು ಜೀವನದ ಸಂತುಷ್ಟಿಯ ಸೂಚನೆಯಾಗಿರಬಹುದು. ಅಲೆಯಿಲ್ಲದ ನೀರಿನ ಸಮುದ್ರ ವಿರಾಳ ಜೀವನ ಜ್ಞಾನದ ಬೆಳವಣಿಗೆ ಅಥವಾ ಧ್ಯಾನಮಗ್ನ ಸ್ಥಿತಿ. ದೊಡ್ಡ ಅಲೆಗಳು ಇರುವ ಸಮುದ್ರ. ನೀವು ಭಾವನಾತ್ಮಕವಾಗಿ ಅಶಾಂತರಾಗಿದ್ದೀರಿ. ಸಮಸ್ಯೆಗಳು ಅಥವಾ ಬೃಹತ್ ಬದಲಾವಣೆ ಎದುರಾಗಬಹುದು. ಭಯ, ಆತಂಕ ಅಥವಾ ಅನಿಶ್ಚಿತೆಯ ಸಂಕೇತ. ಸಮುದ್ರದಲ್ಲಿ ನೀನು ಈಜುವುದಾದರೆ ಹೊಸ ಅವಕಾಶಗಳು ಬರುತ್ತವೆ. ಜೀವನದ ಗುರಿ ಸಾಧನೆಗೆ ನೀವು ಪ್ರಯತ್ನಿಸುತ್ತಿದ್ದೀರಿ ಎಂಬುದರ ಅರ್ಥವಾಗಿದೆ. ಕನಸಿನಲ್ಲಿ ಸಮುದ್ರದ ಹಿಗ್ಗುವ ತೀರ ಭಾವನಾತ್ಮಕ ಒತ್ತಡ, ಭಯ ಅಥವಾ ಅನಿರೀಕ್ಷಿತ ಬದಲಾವಣೆಯಾಗಿದೆ. ನಿಮಗೆ ನಿಯಂತ್ರಿಸಲು ಕಷ್ಟವಾಗುವ ಪರಿಸ್ಥಿತಿಗಳು ಎದುರಾಗಬಹುದು ಎಂಬ ಸೂಚನೆಯಾಗಿರಬಹುದು. ಸಮುದ್ರದ ಅಂಗಳದಲ್ಲಿ ಹಡಗು ನೋಡಿದರೆ ಹೊಸ ಪ್ರಯಾಣ, ಹೊಸ ಅವಕಾಶಗಳು ಅಥವಾ ಜೀವನದಲ್ಲಿ ಪಯಣದ ಸಂಕೇತವಾಗಿದೆ. ನೀವು ನಿಮ್ಮ ಗುರಿಗಳನ್ನು ತಲುಪಲು ಪ್ರಯತ್ನಿಸುತ್ತಿದ್ದೀರಿ ಎಂಬುದನ್ನು ಈ ಕನಸು ಸೂಚಿಸಬಹುದು. ಸಮುದ್ರದ ಕನಸು ನಮ್ಮ ಮನಸ್ಸಿನ ಆಳವಾದ ಭಾವನೆಗಳನ್ನು ಮತ್ತು ಜೀವನದ ಬೆಳವಣಿಗೆಯನ್ನು ಪ್ರತಿಬಿಂಬಿಸುತ್ತದೆ. ಅದು ಶಕ್ತಿ, ಭಯ, ಅವಕಾಶಗಳು ಅಥವಾ ಭಾವನಾತ್ಮಕ ಸ್ಥಿತಿಯನ್ನು ಸೂಚಿಸಬಹುದು. ಸಮುದ್ರವನ್ನು ದೂರದಿಂದ ನೋಡುವ ಕನಸು ನೀವು ನಿಮ್ಮ ಭವಿಷ್ಯವನ್ನು ಕುರಿತು ಚಿಂತಿಸುತ್ತಿದ್ದೀರಿ ಎಂಬುದನ್ನು ಈ ಕನಸು ಸೂಚಿಸಬಹುದು. ನೀವು ಹೊಸ ಆಯ್ಕೆಗಳ ಬಗ್ಗೆ ಯೋಚಿಸುತ್ತಿದ್ದೀರಿ ಅಥವಾ ಆದರೆ ಇನ್ನೂ ನಿರ್ಧಾರ ತೆಗೆದುಕೊಳ್ಳಲಿಲ್ಲ ಎಂಬುದನ್ನು ಈ ಕನಸು ಸೂಚಿಸಬಹುದು. ಸಮುದ್ರದಲ್ಲಿ ಈಜುವ ಕನಸು. ನೀವು ಆತ್ಮವಿಶ್ವಾಸ ಹೊಂದಿದ್ದರೆ ಈ ಕನಸು ಯಶಸ್ಸನ್ನು ಸೂಚಿಸುತ್ತದೆ. ನೀರು ನಿರ್ವಾತ ಮತ್ತು ಶುದ್ಧ ಇದ್ದರೆ ನಿಮ್ಮ ಜೀವನ ಸುಗಮವಾಗಿ ಸಾಗುತ್ತದೆ. ನೀರು ಕಲುಷಿತ ಅಥವಾ ಭಾರಿ ಅಲೆಗಳು ಇದ್ದರೆ ಸಮಸ್ಯೆಗಳು ಎದುರಾಗಬಹುದೆಂಬ ಸೂಚನೆಯಾಗಿದೆ. ಸಮುದ್ರದ ಒಳಗೆ ಮುಳುಗುತ್ತಿರುವ ಕನಸು. ನೀವು ಭಾವನಾತ್ಮಕ ಒತ್ತಡದಲ್ಲಿದ್ದೀರಿ. ನಿಮ್ಮ ಜೀವನದಲ್ಲಿ ಅತಿಯಾದ ಹೊಣೆಗಾರಿಕೆ ಅಥವಾ ತೊಂದರೆಗಳಿವೆ. ನೀವು ನಿರೀಕ್ಷೆಗಿಂತ ಹೆಚ್ಚು ಕೆಲಸ ಅಥವಾ ಜವಾಬ್ದಾರಿಗಳನ್ನು ಹೊತ್ತುಕೊಳ್ಳುತ್ತಿರುವಿರಿ. ಸಮುದ್ರದ ಅಲೆಗಳ ಮೇಲೆ ಹಾರುತ್ತಿರುವ ಕನಸು ಜೀವನದಲ್ಲಿ ಹೊಸ ಪ್ರಾರಂಭ, ಆತ್ಮ ಸಂತೋಷ ಅಥವಾ ಆಧ್ಯಾತ್ಮಿಕ ಬೆಳವಣಿಗೆಯಾಗಿದೆ. ಇದು ನೀವು ನಿಮ್ಮ ಭಯಗಳನ್ನು ಜಯಿಸಬಹುದು ಎಂಬ ಸೂಚನೆಯೂ ಆಗಿರಬಹುದು. ಸಮುದ್ರದ ಬಣ್ಣದ ಪ್ರಕಾರ ಕನಸಿನ ಅರ್ಥ. ನೀಲಿಯಾಗಿರುವ ಸಮುದ್ರ ಸುಖ, ಶಾಂತಿ ಮತ್ತು ಪ್ರೀತಿ. ನೀವು ನಿಮ್ಮ ಜೀವನದಲ್ಲಿ ಸುಂದರ ಕ್ಷಣಗಳನ್ನು ಎದುರಿಸುವ ಸಾಧ್ಯತೆ ಇದೆ. ಕಂದು ಅಥವಾ ಕಪ್ಪು ಸಮುದ್ರ ಅನಿಶ್ಚಿತತೆ, ಭಯ ಅಥವಾ ಒತ್ತಡ. ಇದು ಆಪತ್ತಿನ ಸಂಕೇತವೂ ಆಗಿರಬಹುದು. ಕೆಂಪು ಸಮುದ್ರ ತೀವ್ರ ಭಾವನೆಗಳು, ಕೋಪ ಅಥವಾ ದೊಡ್ಡ ಬದಲಾವಣೆಯ ಸಂಕೇತವಾಗಿರಬಹುದು. ಇದು ಕೆಲವು ವೇಳೆ ಅಪಾಯದ ಸೂಚನೆಯಾಗಿರಬಹುದು. ಧಾರ್ಮಿಕ ಮತ್ತು ಆಧ್ಯಾತ್ಮಿಕ ಅರ್ಥ.
ಹಿಂದೂ ಧರ್ಮದಲ್ಲಿ ಸಮುದ್ರವನ್ನು ಸಂಸಾರ ಮತ್ತು ಅದರ ಅಸ್ಥಿರತೆಯೊಂದಿಗೆ ಹೋಲಿಸಲಾಗುತ್ತದೆ. ಭಗವದ್ಗೀತೆಯ ಪ್ರಕಾರ ಸಮುದ್ರವು ಆಧ್ಯಾತ್ಮಿಕತೆಯ ಆಳವನ್ನು ಪ್ರತಿನಿಧಿಸುತ್ತದೆ. ರಾಮಾಯಣ ಮತ್ತು ಮಹಾಭಾರತದಲ್ಲಿ ಸಮುದ್ರದ ಸಹನೆ ಸಮುದ್ರವು ಸಹನೆ ಶಕ್ತಿಯ ಸಂಕೇತವಾಗಿದೆ. ಶಿವನ ಸಂಬಂಧದಲ್ಲಿ ಸಮುದ್ರವು ಸಮುದ್ರ ಮಂಥನವನ್ನು ಸ್ಮರಿಸುತ್ತದೆ. ಇದು ಸೌಮ್ಯ ಮತ್ತು ಕ್ರೂರತೆಯ ಸಮತೋಲನವನ್ನು ಪ್ರತಿನಿಧಿಸುತ್ತದೆ. ವೈಜ್ಞಾನಿಕ ಅರ್ಥ: ಸಮುದ್ರ ಆಳವಾದ ಭಾವನೆಗಳ ಸಂಕೇತ. ನಿಮ್ಮ ಅಚ್ಯುತ ಮನಸ್ಸಿನಲ್ಲಿ ಏನೋ ಪ್ರಬಲವಾಗಿದೆ ಎಂದು ಇದು ಸೂಚಿಸುತ್ತದೆ. ಸಮುದ್ರದ ಅಲೆಗಳು ಮನಸ್ಸಿನ ಚಂಚಲತೆಯನ್ನು ಪ್ರತಿಬಿಂಬಿಸುತ್ತದೆ. ಸಮುದ್ರದಲ್ಲಿ ಮುಳುಗುವುದು ಒತ್ತಡ ಮತ್ತು ಭೀತಿಯ ಸಂಕೇತವಾಗಿದೆ. ನೀವು ಏನು ಮಾಡಬಹುದು? ಶಾಂತ ಸಮುದ್ರ ಕಂಡರೆ ಧ್ಯಾನ, ಯೋಗ ಮತ್ತು ಶಾಂತಿಯ ಜೀವನವನ್ನು ಮುಂದುವರಿಸಬಹುದು. ಅಪಾಯಕಾರಿ ಅಲೆಗಳು ಬಂದರೆ ನೀವು ನಿಮ್ಮ ಭಾವನೆಗಳನ್ನು ಸಮತೋಲನಗೊಳಿಸಬಹುದು. ಮಸುಕು ಸಮುದ್ರ ಕಂಡರೆ ನೀವು ಜೀವನದಲ್ಲಿ ಸ್ಪಷ್ಟತೆಯನ್ನು ತರಬೇಕು. ಸಮುದ್ರದ ಪ್ರವಾಹ ಕಂಡರೆ ನೀವು ಭಾವನಾತ್ಮಕ ಒತ್ತಡವನ್ನು ನಿವಾರಿಸಲು ಪ್ರಯತ್ನಿಸಬೇಕು. ಸಾರಾಂಶವಾಗಿ, ಕನಸಿನಲ್ಲಿ ಸಮುದ್ರದ ದರ್ಶನವು ನಮ್ಮ ಭಾವನೆಗಳು, ಜೀವನದ ಬದಲಾವಣೆಗಳು ಮತ್ತು ನಮ್ಮೊಳಗಿನ ಸ್ಥಿತಿಯನ್ನು ಪ್ರತಿಬಿಂಬಿಸುತ್ತದೆ. ನಿಮ್ಮ ಕನಸಿನ ವಿವರಗಳನ್ನು ಮನಗಂಡು ಅದರ ಅರ್ಥವನ್ನು ನಿಮಗೆ ಅನುಗುಣವಾಗಿ ಅರ್ಥೈಸುವುದು ಸೂಕ್ತವಾಗಿದೆ. ವೀಕ್ಷಕರೇ, ಇವಿಷ್ಟು ಈ ವಿಡಿಯೋದ ಮಾಹಿತಿಗಳು. ಮುಂದಿನ ವಿಡಿಯೋದಲ್ಲಿ ಮತ್ತೆ ಭೇಟಿಯಾಗುತ್ತೇನೆ. ಅಲ್ಲಿಯವರೆಗೆ ಜೈ ಕರ್ನಾಟಕ, ಜೈ ಭಾರತ. ಧನ್ಯವಾದಗಳು.